ಇಂದು ಗುರುಪೂರ್ಣಿಮೆ. ಆಷಾಢ ಮಾಸದಲ್ಲಿಯ ಹುಣ್ಣಿಮೆಯ ದಿನವನ್ನ ಗುರುಪೂರ್ಣಿಮೆ ಎಂದು ಹೇಳಲಾಗುತ್ತದೆ. ಗುರುಪೂರ್ಣಿಮೆಯನ್ನು ವ್ಯಾಸ ಪೌರ್ಣಮಿ ಎಂದು ಕೂಡ ಕರೆಯುತ್ತಾರೆ. ಹಿಂದೂಗಳು ಈ ದಿನವನ್ನು ಪವಿತ್ರ ಭಾವದಿಂದ ನೋಡುತ್ತಾರಲ್ಲದೆ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪಿಯಾದ ಗುರುಗಳಿಗೆ ಪೂಜೆ ಸಲ್ಲಿಸುತ್ತಾರೆ. ಗು ಎಂದರೆ ಅಜ್ಞಾನ ಅಥವಾ ಅಂಧಕಾರ, ರು ಎಂದರೆ ನಶಿಸುವುದು ಅಥವಾ ನಿರೋಧಿಸುವುದು ಎಂದು ಅರ್ಥ. ಹಾಗಾಗಿ ಗುರು ಎಂದರೆ ಅಜ್ಞಾನವನ್ನು ನಶಿಸುವವರು ಎಂದು ಅರ್ಥ. ಶಿಷ್ಯರನ್ನು ಅಂಧಕಾರದಿಂದ ಪ್ರಕಾಶದೆಡೆಗೆ ಅಂದರೆ ಬೆಳಕಿನೆಡೆಗೆ ತರುವವನೇ ಗುರು. ಭೌತಿಕ ಜಗತ್ತಿನಲ್ಲಿ ಸಂಸಾರ ಯಾತನೆಯಿಂದ ಬಳಲುವವನಿಗೆ ಆನಂದದೆಡೆಗೆ ಚಲಿಸಲು ದಾರಿ ತೋರುವವನೇ ಗುರು. ಇನ್ನು ಇಷ್ಟೊಂದು ಮಹತ್ವಪೂರ್ಣವಾದ ದಿನದಂದು ಗುರುವಿಗೆ ಯಾವ ರೀತಿ ಪೂಜೆ ಮಾಡಿದರೆ ಅಷ್ಟ ಐಶ್ವರ್ಯಗಳು ಸಿದ್ಧಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ಬಿಳಿಯ ಅಂಗವಸ್ತ್ರದ ಮೇಲೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನಿಂಬೆಹಣ್ಣನ್ನು ಇಡಬೇಕು. ಪೂಜೆಯ ನಂತರ ಎಲ್ಲರೂ ಒಂದು ಹಿಡಿಯಷ್ಟು ಅಕ್ಕಿಯನ್ನು ತೆಗೆದುಕೊಂಡು ತಮ್ಮ ಮನೆಯಲ್ಲಿಯ ಅಕ್ಕಿಯಲ್ಲಿ ಬೆರೆಸಬಹುದು. ಅಕ್ಕಿ ಹಾಗೂ ಹೊಸ ವಸ್ತ್ರ ಲಕ್ಷ್ಮೀ ದೇವಿಗೆ ಸಂಕೇತ. ನಿಂಬೆಹಣ್ಣು ಕಾರ್ಯಸಿದ್ಧಿಗೆ ಸೂಚನೆ. ಅಕ್ಕಿ ಮತ್ತು ನಿಂಬೆಹಣ್ಣನ್ನು ಒಂದಾಗಿಟ್ಟು ಪೂಜಿಸಿದರೆ ಲಕ್ಷ್ಮೀ ಕಟಾಕ್ಷೆಗೆ ಪಾತ್ರರಾಗುತ್ತಾರೆ. ದಕ್ಷಿಣ ಭಾರತದ ಕುಂಭಕೋಣ, ಶೃಂಗೇರಿ, ಶಂಕರಾಚಾರ್ಯರ ಮಠ ಇತ್ಯಾದಿ ಸ್ಥಳಗಳಲ್ಲಿ ವ್ಯಾಸ ಪೌರ್ಣಮಿಯನ್ನು ಎಷ್ಟೋ ವೈಭವವಾಗಿ ನೆರವೇರಿಸುತ್ತಾರೆ. ಎಷ್ಟೋ ಜನ ಋಷಿ ಮುನಿಗಳಿದ್ದರೂ ಕೂಡ ವ್ಯಾಸ ಮಹರ್ಷಿಯ ಹೆಸರಿನಿಂದ ಯಾಕೆ ಕರೆಯುತ್ತಾರೆ ಅಂದರೆ, ಈ ಪೂಜೆಯಲ್ಲಿ ಪ್ರತ್ಯೇಕ ಪೂಜೆ ಹೊಂದುವ ಆದಿಶಂಕರಾಚಾರ್ಯರು ವ್ಯಾಸರ ಅವತಾರವಂತೆ. ಸನ್ಯಾಸಿಗಳೆಲ್ಲ ಆದಿಶಂಕರಾಚಾರ್ಯರನ್ನು ತಮ್ಮ ಗುರುವೆಂದು ಭಾವಿಸುತ್ತಾರೆ. ಹಾಗಾಗಿ ಇಂದಿನ ದಿನ ಗುರುಗಳನ್ನು ವ್ಯಾಸ ರೂಪದಲ್ಲಿ ಪೂಜಿಸುತ್ತಾರೆ. ವಿಷ್ಣು ಪುರಾಣದ ಪ್ರಕಾರ ಆಷಾಢ ಪೌರ್ಣಮಿಯಂದು ದಾನ ಮಾಡಿದರೆ ವಿಷ್ಣು ಲೋಕ ಸೇರುತ್ತಾರಂತೆ. ಅಷ್ಟೇ ಅಲ್ಲದೆ ಇಂದು ಅಷ್ಟಾದಶ ಪುರಾಣದ ಸೃಷ್ಟಿಕರ್ತರಾದ ವ್ಯಾಸ ಪೂಜೆ ಮಾಡಲೇಬೇಕು. ಇನ್ನು ಇಂದಿನ ದಿನ ಸರ್ವಮತದ ಗುರುಗಳಾದ ದತ್ತಾತ್ರೇಯ, ರಾಘವೇಂದ್ರ ಸ್ವಾಮಿ ಮುಂತಾದ ಗುರುಗಳಿಗೆ ಪೂಜೆ ಸಲ್ಲಿಸಿ ನೈವೇದ್ಯವಿಟ್ಟು ಪ್ರಸಾದವನ್ನು ಸ್ವೀಕರಿಸಿದರೆ ಗುರುಗಳ ಕೃಪೆಗೆ ಪಾತ್ರರಾಗುತ್ತೀರಿ. ಪ್ರಸನ್ನರಾದ ಗುರುಗಳು ಶಿಷ್ಯ ವೃಂದದ ಕೋರಿಕೆಗಳನ್ನು ತೀರಿಸುತ್ತಾರೆ ಎನ್ನುವುದು ಭಕ್ತರ ನಂಬಿಕೆ. ಅಷ್ಟೇ ಅಲ್ಲದೆ ಉನ್ನತ ವಿದ್ಯಾ ಪ್ರಾವೀಣ್ಯತೆಯನ್ನು ಹೊಂದುತ್ತಾರಂತೆ. ನೀವು ಸೇವಿಸುವ ಯಾವುದೇ ರೀತಿಯ ಪವಿತ್ರವಾದ ಆಹಾರವನ್ನು ಗುರುಗಳಿಗೆ ಸಮರ್ಪಿಸಿ ನೈವೇದ್ಯ ನೀಡಿ ಪ್ರಸಾದದಂತೆ ಸೇವಿಸಬಹುದು. ಭಕ್ತಿಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಏನೇ ಸಲ್ಲಿಸಿದರೂ ಗುರುಗಳು ಅಷ್ಟೇ ಪ್ರೇಮದಿಂದ ಸ್ವೀಕರಿಸುತ್ತಾರೆ. ಗುರುಗಳ ಕೃಪೆಗೆ ಪಾತ್ರರಾದ ನೀವು ಶುಭವಾರ್ತೆಗಳನ್ನು ಕೇಳುವಿರಿ. ಅಷ್ಟೇ ಅಲ್ಲದೆ ವರ್ಷವಿಡೀ ನಿಮ್ಮ ವೈಯಕ್ತಿಕ ಶಿಕ್ಷಣ, ಉದ್ಯೋಗಗಳಲ್ಲಿ ಏಳಿಗೆಯನ್ನು ಕಾಣುತ್ತೀರಾ. ಹಾಗಾಗಿ ಈ ಪವಿತ್ರ ದಿನದಂದು ಗುರುಗಳಿಗೆ ಪೂಜೆ ಸಲ್ಲಿಸಿ ಗುರು ಕೃಪೆಗೆ ಪಾತ್ರರಾಗೋಣ. ಓಂ ಶ್ರೀ ಗುರುಭ್ಯೋ ನಮಃ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.